ಹೇ ರಾಜ್, ಬಾರೋ ಒಳಗ್ ಬಾ.
ಹಾಂ ಹಾಂ ಬಾರೋ.
ಹ್ಞೂ.
ಅಕ್ಕ, ಇವ್ ನನ್ನ ಫ್ರೆಂಡು ಕಿಶೋರ್.
ಹಾಯ್, ಬನ್ನಿ ಒಳಗ್ ಬನ್ನಿ, ಬಂದ್ ಕೂತ್ಕೊಳ್ಳಿ.
ಹಾಯ್ ರೀ.
ಹ್ಞೂ
ಹ್ಞೂ
ಬಾರೋ, ಕುತ್ಕೋ.
ಹ್ಞೂ
ಹ್ಞೂ
ಸರಿ, ನೀವು ಮಾತಾಡ್ತಾ ಇರಿ, ನಾನ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ, ಸರಿನಾ?
ಹಾಂ ಸರಿಕಾ.
ಹ್ಞೂ ಹ್ಞೂ ಹ್ಞೂ
ತಗೊಳ್ಳೋ.
ಹಾಂ ಏಯ್ ತಗೊಳ್ಳೋ.
ನೀವು ತಗೊಳ್ಳಿ.
Thanks ರೀ.
ಹ್ಮ್
ಅಕ್ಕ, ನಮ್ಮ ಫಸ್ಟ್ ಫ್ಲೋರಲ್ಲಿ ಒಂದು ರೂಮ್ ಖಾಲಿಯಾಗಿದೆಯಲ್ಲ, ಅದು ನಾವು ರೆಂಟಿಗೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಇವನ್ನ ಇವ್ರ ಹೌಸ್ ಓನರು ಖಾಲಿ ಮಾಡೋಕೆ ಹೇಳ್ಬಿಟ್ರು ಅಕ್ಕ.
ಹ್ಮ್ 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 ಹ್ಮ್
ಇವನಿಗೆ ಆ ರೂಮ್ನ ಬಾಡಿಗೆ ಕೊಟ್ಬಿಡೋಣವಾ? ಏನು ಹೇಳ್ತೀಯಾ?
ಆಯ್ತು, ನಿನ್ನಿಷ್ಟ.
ಇಲ್ಲಿದ್ರೆ ನಮಗೂ ಹೆಲ್ಪ್ ಆಗುತ್ತಲ್ಲ. ಹ್ಞೂ
ಹ್ಮ್, ಹಾಗೆ ಮಾಡು.
ಹ್ಞೂ
ನನ್ ಫ್ರೆಂಡು ಸ್ವಾತಿ ಇದ್ದಾಳಲ್ಲ, ಅವಳು ಫಾರಿನ್ಗೆ ಹೋಗ್ತಾ ಇದ್ದಾಳೆ.
ಹ್ಞೂ ಹ್ಞೂ
ಅವಳನ್ನ ಸೆಂಡ್ ಆಫ್ ಮಾಡ್ಲಿಕ್ಕೆ ಹೋಗ್ಬೇಕು.
ಸರಿ, ನೀನು ಹೋಗ್ಬಾ. ಹ್ಞೂ ಓಕೆ.
ಆ, ಒನ್ ಅವರ್ ಅಷ್ಟೇ, ನಾನ್ ತಿರ್ಗಾ ಬಂದ್ಬಿಡ್ತೀನಿ.
ಹ್ಞೂ ಸರಿ ರೀ.
ಹ್ಞೂ
ಹ್ಮ್, ಸರಿ, ನೀವು ಮಾತಾಡ್ತಾ ಇರಿ, ನಾನು ಹೋಗ್ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಹೋಗ್ಬಾ.
ಸರಿ. ಏ, ನಿನಗೊಬ್ಬಳು ಅಕ್ಕ ಇದ್ದಾರಂತೆ ನನಗೆ ಹೇಳಲೇ ಇಲ್ಲ.
ಹ್ಞೂ ಏಯ್, ನೀನು ಯಾವತ್ತಾದರೂ ಕೇಳಿದ್ಯಾ ನನ್ಗೆ ಒಡ ಹುಟ್ಟಿದವ್ರು ಯಾರಾದರೂ ಇದ್ದಾರಂತ?
ಹ್ಞೂ
ನೀನು ನನ್ನ ಕೇಳಿಲ್ಲ, ನಾನು ನಿನ್ಗೆ ಹೇಳಿಲ್ಲ.
ಹ್ಞೂ ಏ, ನಾನು ಕೇಳಿಲ್ಲ ಅಂದರೂ ನೀನು ಹೇಳ್ಬೋದಿತ್ತಲ್ವಾ?
ಬಿಡೋ, ಅದೆಲ್ಲ ಯಾಕಿವಾಗ,
ಏನಾಯ್ತು ಮಗ?
ಬಿಡೋ.
ಏ, ಏನು ವಿಷಯ ಅಂತ ಹೇಳು.
ಏಯ್, ನನ್ನ ಅಕ್ಕಗೆ ಎರಡು ವರ್ಷದ ಮುಂಚೆನೇ ಮದುವೆ ಆಯಿತು ಕಣೋ.
ಹ್ಞೂ.
ಆದರೆ ಮದುವೆಯಾಗಿ ಹತ್ತೇ ದಿವಸದಲ್ಲಿ ಅವಳ ಹಸ್ಬೆಂಡು ತೀರ್ಕೊಂಡ್ಬಿಟ್ರು.
ಓ.
ಸೊ ಅವಾಗಿಂದನೇ ನಮ್ಮ ಅಕ್ಕ ನಮ್ಮ ಜೊತೆನೇ ಇದ್ದಾರೆ ಕಣೋ. ನಮ್ಮ ಅಪ್ಪ ಅಮ್ಮ ಬೇರೆ ಒಂದು ಮದುವೆ ಮಾಡ್ಕೊ ಅಂತ ಹೇಳಿ ಅವಳ ಹತ್ರ ಡೈಲಿ ಫೋರ್ಸ್ ಮಾಡ್ತಾನೆ ಇದ್ರು ಕಣೋ. ಅದೆಲ್ಲ ಅವಳಿಗೆ ಇಷ್ಟ ಆಗ್ದಿರಾನೆ ಊರಿಂದ ಒಟ್ಟು ಬಂದು ಇಲ್ಲಿ ನನ್ನ ಜೊತೆನಲ್ಲೇ ಇದ್ದಾಳೆ.
ಹ್ಞೂ. ಅವರಿಗೆ ನೀವು ಎರಡನೇ ಮದುವೆ ಮಾಡೋಕ್ಕೆ ಏನೂ ಪ್ರಯತ್ನ ಮಾಡಲಿಲ್ವಾ?
ಹಾಂ, ನಾನು ಕೂಡ ತುಂಬ ಸಲ ಹೇಳ್ಬಿಟ್ಟೆ ಕಣೋ, ಆದರೆ ಅವಳು ನನ್ನ ಮಾತು ಕೇಳಲೇ ಇಲ್ಲ. ಆ ಮಾತು ಬಿಡು, ಅದೆಲ್ಲ ಯಾಕಿವಾಗ, ಬಾ ನಿನ್ನ ರೂಮ್ನ ತೋರಿಸ್ತೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದೇ ಕಣೋ ನಾನು ನಿನ್ಗೆ ಹೇಳಿದ ರೂಮು. ಹೆಂಗೋ ಇದೆ, ಚೆನ್ನಾಗಿದೆಯಾ?
ಹ್ಞೂ
ಎ ಸಿ ಇದೆ, ಫರ್ನಿಚರ್ ಇದೆ, ಎಲ್ಲನೂ ಇಲ್ಲಿದೆ. ಹೆಂಗಿದೆ?
ಚೆನ್ನಾಗಿದೆಯೋ, ಭಾಳ ಚೆನ್ನಾಗಿದೆ.
ಹ್ಞೂ
ರೆಂಟ್ ಎಷ್ಟು ಮಗ?
ಏಯ್, ಇದು ನಿನ್ನ ಮನೆ ಥರ ಕಣೋ. ಮೊದಲು ನೀನು ಇಲ್ಲಿ ಶಿಫ್ಟ್ ಆಗೋ, ಬಾಕಿ ಎಲ್ಲ ಆಮೇಲೆ ನೋಡೋಣ.
ಹ್ಞೂ ಸರಿ ಮಗ.
ಸರಿ ಹೋಗೋಣವಾ? ಸರಿ ಬಾ, ಕೆಳಗಡೆ ಯಾರೂ ಇಲ್ಲ.
ಹ್ಞೂ.